ಚಲನಚಿತ್ರರಂಗದ ಅತ್ಯಂತ ಪ್ರತಿಷ್ಠಿತ ಆಸ್ಕರ್ ಪ್ರಶಸ್ತಿ ಸಮಾರಂಭ ಇಂದು ಅಧೂರಿಯಾಗಿ ನಡೆದಿತ್ತು. ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿರುವ ಡಾಲ್ಫಿ ಥಿಯೇಟರ್ನಲ್ಲಿ ಈ ಒಂದು ವರ್ಣರಂಜಿತ ಸಮಾರಂಭ ನಡೆದಿದ್ದು, ಹಲವು ವಿಭಾಗಗಳಲ್ಲಿ ಪ್ರಶಸ್ತಿಗಳನ್ನ ಘೋಷಿಸಲಾಗಿದೆ. ಈಗಾಗಲೇ ಒಂದಷ್ಟು ಪ್ರಶಸ್ತಿಗಳ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನ ನೀಡಿದ್ದು, ಅತ್ಯುತ್ತಮ ನಾಯಕ ನಾಯಕಿಯರು, ಬೆಸ್ಟ್ ಡೈರೆಕ್ಟರ್ ಎಂಬ ಪಟ್ಟ ಸಿಕ್ಕಿದ್ದು ಯಾರಿಗೆ, ಇನ್ನು ಯಾವ ಚಿತ್ರಕ್ಕೆ ಅತ್ಯುತ್ತಮ ಚಿತ್ರ ಎಂಬ ಪ್ರಶಸ್ತಿ ಸಿಕ್ಕಿದೆ ಅಂತ ನೋಡೋದಾದ್ರೆ, ಬೆಸ್ಟ್ ಆಕ್ಟರ್ ಪ್ರಶಸ್ತಿಯನ್ನ ಎ ಕಂಪ್ಲೀಟ್ ಅನ್ನೋನ್ ಚಿತ್ರಕ್ಕೆ ತಿಮೋಥಿ ಚಲಮೆಟ್ ಪಡೆಯಬಹುದು ಎಂದು ಅನೇಕರು ಅಂದುಕೊಂಡಿದ್ರು. ಆದರೆ ತಿಮೋಥಿಗೆ ಸಿಗದೇ ಇದ್ರೆ ದಿ ಬ್ರೂಟಲಿಸ್ಟ್ ಚಿತ್ರದಲ್ಲಿನ ಅಭಿನಯಕ್ಕೆ ಆಡ್ರಿಯನ್ ಬ್ರಾಡಿ ಆಸ್ಕರ್ನ ಮುಡಿಗೇರಿಸಿಕೊಳ್ಳಬಹುದು ಎಂದು Hollywood ಪಂಡಿತರು ಲೆಕ್ಕಾಚಾರ ಹಾಕಿದ್ರು. ಅದರಂತೆ ತಿಮೋಥಿ ಚಲಮೆಟ್ ಅವರನ್ನ ಹಿಂದಿಕ್ಕಿ ಆಡ್ರಿಯನ್ ಬ್ರಾಡಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಬೆಸ್ಟ್ ಹೀರೋಯಿನ್ ವಿಭಾಗದಲ್ಲಿ ಅನೋರಾದಲ್ಲಿನ ತಮ್ಮ ಮನೋಜ್ಞ ಅಭಿನಯಕ್ಕೆ ಮೈಕಿ ಮ್ಯಾಡಿಸನ್ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಎಮಿಲಿಯಾ ಪೆರೆಜ್ ಚಿತ್ರದಲ್ಲಿನ ಅಭಿನಯಕ್ಕೆ ಡೆಮಿ ಮೂರ್ ಕೂಡ ಈ ವಿಭಾಗದಲ್ಲಿ ನಾಮಿನೇಟ್ ಆಗಿದ್ರು. ಇನ್ನು ಅತ್ಯುತ್ತಮ ನಿರ್ದೇಶಕ ವಿಭಾಗದಲ್ಲಿ ತೊಂಬತ್ತೇಳನೇ ಅಕಾಡೆಮಿ ಅವಾರ್ಡ್ನ ಸೀನ್ ಬೇಕರ್ ಪಡೆದುಕೊಂಡಿದ್ದಾರೆ. ಅನೋರಾ ಸಿನಿಮಾದ ನಿರ್ದೇಶನಕ್ಕಾಗಿ ಈ ಪ್ರಶಸ್ತಿ ಲಭಿಸಿದೆ. ಐದು ವರ್ಷವಿರುವಾಗ ತನ್ನ ತಾಯಿ ಸಿನಿಮಾವನ್ನ ಪರಿಚಯಿಸಿದ್ರು. ಇಂದು ಅವರ ಬರ್ತ್ಡೇ, ಅದೇ ದಿನ ಆಸ್ಕರ್ ಪ್ರಶಸ್ತಿ ಬಂದಿದೆ ಎಂದು ವೇದಿಕೆ ಮೇಲೆ ಹೇಳಿದ್ದಾರೆ. ವಿಶೇಷ ಅಂದ್ರೆ ಇದೇ ಚಿತ್ರದ ಎಡಿಟಿಂಗ್ ನ ಕೂಡ ಸೀನ್ ಬೇಕರ್ ಮಾಡಿದ್ದಾರೆ. ಅತ್ಯುತ್ತಮ ಸಂಕಲನ ವಿಭಾಗದಲ್ಲಿ ಕೂಡ ಪ್ರಶಸ್ತಿ ಪಡೆದಿದ್ದಾರೆ. ಇನ್ನು ಅತ್ಯುತ್ತಮ ನಿರ್ದೇಶನ, ಅತ್ಯುತ್ತಮ ಸಂಕಲನ, ಅತ್ಯುತ್ತಮ ಚಿತ್ರಕಥೆ, ಅತ್ಯುತ್ತಮ ನಟಿ ಹೀಗೆ ನಾಲ್ಕು ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡೆದ ಅನೋರಾ ಅತ್ಯುತ್ತಮ ಚಿತ್ರವಾಗಿ ಕೂಡ ಈ ಬಾರಿಯ ಆಸ್ಕರ್ನಲ್ಲಿ ಹೊರ ಹೊಮ್ಮಿದೆ. ಈ ಮೂಲಕ ಎಲ್ಲರನ್ನ ಈ ಚಿತ್ರತಂಡ ನಿಬ್ಬೆರಗಾಗಿಸಿದೆ.